ಅಂಬುಜಾನನಿ ಸೊಬಗಿ ಮೋಹಿನಿ, ಕಂಬುಕಂಠಿಣಿ ಹಂಸಗಾಮಿನಿ,
ಎಲ್ಲಿ ಹೋದ್ರು?
ಕಂಬುಕಂಠಿಣಿ ಹಂಸಗಾಮಿನಿ,
ಏ ಮಂದರ, ಏ ಮಂದರ,
ಕುಂಭಕುತಿ ಶುಭ್ರಾಂಗಿ ಚಂದನ ಗೊಂಬೆ ಪ್ರತಿರಂಬೆ,
ಬೇಕಾದಾಗ ಇರುವುದೇ ಇಲ್ಲ.
ತುಂಬು ಜೌವಲಿ ಇವಳ ವರಿಸಲು,
ಏ ಮಂದರ,
ತುಂಬು ಜೌವಲಿ ಇವಳ ವರಿಸಲು, ಹಂಬಲಿಪ ಸಂತತಿಯ ಭಾಗ್ಯದ ಸಂಭ್ರಮವು ತನಗೆನುತ, ಹಂಬಲಿಪ ಸಂತತಿಯ ಭಾಗ್ಯದ ಸಂಭ್ರಮವು ತನಗೆನುತ ನುಡಿಸಿದ ಕುಂಭೀಶ್ವರನು, ನುಡಿಸಿದ ಕುಂಭೀಶ್ವರನು.
ಎಲ್ಲಿ ಹೋದ್ರು?
ಅಂಬುಜಾನನಿ ಸೊಬಗಿ ಮೋಹಿನಿ.
ಏ ಮಂದರ,
ಏನು ಚಂದ, ಏನು!
ಏ ಮಂದರ,
ಅಬ್ಬಬ್ಬಬ್ಬಬ್ಬ! ಬಾನಂಚಿನ ಕೋಲ್ಮಿಂಚಿ ಕಣ್ಣಂಚಿಗೆ ಬಡಿಯುತ್ತೆ ಎನ್ನುವ ಹಾಗೆ ಭಾಸವಾಯಿತು.
ಹೌದಲ್ಲ?
ಪ್ರಕೃತಿಯ ಸೌಂದರ್ಯವನ್ನು ಸವಿಯುತ್ತಾ, ಸುಮ ಸೌರಭಗಳನ್ನು ನೋಡುತ್ತಾ ಈ ಕಡೆಗೆ ಬರುತ್ತಿರುವ ವೇಳೆಯಲ್ಲಿ ಏನೋ ಇದು, ಏನಿದು ಆಶ್ಚರ್ಯ! ಏನು ಚಂದ, ಏನು ಚಂದ!
ಎಷ್ಟು ಚಂದ!
ಏ ಮಂದರ, ಮಂದರ,
ಅದ್ಯಾವ ಮಂತ್ರ?
ಮಂತ್ರ ಅಲ್ಲವೋ, ಅವಳ ಗೆಳತಿ ಇರಬಹುದು.
ಎಲ್ಲಿ ಹೋಗಿರ್ತಾಳೆ?
ಮಂಥರ ಅಂತ ಹೆಸರು.
ಬನ್ನಿ, ಅಪ್ಪನಲ್ಲಿ ಹೇಳ್ತೇನೆ. ಎಲ್ಲ ಬಿಟ್ಟು ಹೋಗುದು ಬೇಕಾದದ್ದು ಯಾರಿಗೂ ಇಲ್ಲ.
ಈಗ ಬೈಯುವುದಕ್ಕೆ ಪ್ರಾರಂಭ ಆಯ್ತು.
ಎಲ್ಲಿ ಹೋಗಿ ಬಂದ?
ಅದು ಹಾಗೆ ಜೊತೆಯಲ್ಲಿರುವವರು ಬಿಟ್ಟು ಹೋದಾಗ ಹಾಗೆ ಆಗುದು.
ಈ ಮಂದರ.
ಅಲ್ಲ ಮಿತ್ರ, ಅರಮನೆಯಿಂದ ನಾನು ಹೊರಡುವಾಗ ನಿನ್ನೊಂದು ವಿಚಾರವನ್ನು ಹೇಳಿದ್ದೆ, ಯೋಗ ಇದ್ರೆ ಹೇಗಾದ್ರೂ ಕೂಡಿ ಬರುತ್ತದೆ ಅಂತ.
ಸತ್ಯ ಅಲ್ವೇ?
ನಾನೀಗ ಯೋಚಿಸುವುದು ಏನನ್ನು ಗೊತ್ತುಂಟಾ?
ಏನ್ ಪ್ರಭು?
ಆ ಚಂದದ ಹುಡುಗಿಯನ್ನು ಕಂಡ ಮೇಲೆ ಅವಳು ನನಗೆ ಬೇಕು. ಅನುಪಮವಾದಂತಹ ರೂಪರಾಶಿಯನ್ನು ಕಂಡು ಇವಳು ನನ್ನವಳಾಗಬೇಕು, ನನ್ನ ಬಯಕೆಯನ್ನು ತೀರಿಸಿಕೊಳ್ಳಬೇಕು ಎನ್ನುವಂತ ಬಯಕೆ ನನ್ನದು.
ನೀ ಯಾರಲ್ಲಿ ಮಾತಾಡುದು? ಯಾರಲ್ಲಿ?
ನಿನ್ನಲ್ಲಿ.
ನನ್ನಲ್ಲಿ ಮಾತಾಡುದು ಏನು ಪ್ರಯೋಜನ? ಅವಳಲ್ಲಿ ಮಾತಾಡ್ಬೇಕಲ್ಲ.
ಹೇಗೋ ಮಾತಾಡುದು?
ಹುಡುಗಿಯರಲ್ಲ, ಹೊಗಳಿ ಮಾತಾಡಿ.
ಹೊಗಳಿ.
ಹೌದು.
ಓ.
ವನಜಲೋಚನೆ ಸುಂದರಿ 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 ಸುಂದರಿ. ವನಜಲೋಚನೆ ಸುಂದರಿ, ನಿನ್ನನು ಕಂಡು ಮನ ಪ್ರೇಮರಸ ಮಂಜರಿ. ನಿನ್ನನು ಕಂಡು ಮನ ಪ್ರೇಮರಸ ಮಂಜರಿ, ಸುಂದರಿ ರಸಮಂಜರಿ, ಸುಂದರಿ ಸುಂದರಿ. ಆ ಆ ಆ ಆ. ಇನತೋರೆಂದನು ನಾನು ಪಣಿಬೇಡಿ ನೀನ್ಯಾರೇ? ಇನತುರೇಂದನು ನಾನು ಪಣಿಬೇಡಿ ನೀನ್ಯಾರೇ? ಮನದಲ್ಲಿ ಆಗೆಂಬೆ ಮನಸ್ಸಿಜಗೆ ಗೊಂಬೆ, ಮನದಲ್ಲಿ ಆಗೆಂಬೆ ಮನಸ್ಸಿಜಗೆ ಗೊಂಬೆ, ಮನಸ್ಸಿಜಗೆ ಗೊಂಬೆ, ಮನಸ್ಸಿಜಗೆ ಗೊಂಬೆ ಸುಂದರಿ. ಇನತುರೆಂದನು ನಾನು ಪಣಿವೇನಿ ನೀನ್ಯಾರೆ? ಮನದಲ್ಲಿ ಆಗೆಂಬೆ ಮನಸ್ಸಿಜಗೆ ಗೊಂಬೆ, ಮನದಲ್ಲಿ ಆಗೆಂಬೆ ಮನಸ್ಸಿಜಗೆ ಗೊಂಬೆ. ಆ ಇನದು ನಿಂದನು ನಾನು ಬಳಿರಿ ನೀನ್ಯಾರೆ ಮನದಲ್ಲಿ ಜಾಗೆಂಬೆ ಮನಸ್ಸಿಜಕ್ಕೆ ಗೊಂಬೆ. ವರದನು ಸುಂದರಿ, ನಿನ್ನ ಮಗಳಿಡು ಮನ ಪ್ರೇಮ ರಸ ಮಂಜರಿ, ನಿನ್ನ ಮಗಳಿಡು ಮನ ಪ್ರೇಮ ರಸ ಮಂಜರಿ. ವರದನು ಸುಂದರಿ.
ಆಹಾಹಾ. ಏನು ಸೌಂದರ್ಯ ಮಿತ್ರ!
ಅರೆ,
ನಾನು ಇಷ್ಟು ಕುಣಿತೇನೆ ಅಂತ ಗೊತ್ತೇ ಇಲ್ಲ.
ಹೌದಲ್ಲ, ಸಂತೋಷದಲ್ಲಿ ಕುಣಿದದ್ದು.
ನನ್ನ ಇಷ್ಟು ಕಾಲು ವೇಗವಾಗಿ ಚಲಿಸ್ತದೆ ಅಂತ ಇವತ್ತೇ ಗೊತ್ತಾದ್ದು.
ಹೌದಲ್ಲ, ಉಲ್ಲಾಸ ಬಂದರೆ ಹಾಗೆ ಆಗುತ್ತೆ.
ಬಹಳ ಸಮಯ ಆಯಿತು ಮಿತ್ರ. ಅದಲ್ಲ, ಈ ಚೆಲುವಿಕೆಯ ರಾಶಿಯನ್ನು ಕಂಡಾಗ ಹೆಬ್ಬಯಕೆ.
ಮಾತಾಡಿ ಅವಳಲ್ಲಿ, ಮಾತಾಡಿ ರಾಯ್ರೆ.
ಮಾತಾಡೋದು ಹೇಗೆ?
ಹೀಗೆಲ್ಲ ಹೊಗಳಿ ಬರ್ತಲ್ಲ ಸುಂದರಿ.
ಹೊಗಳಲಿಕ್ಕೆ ನನಗೆ ಗೊತ್ತಿಲ್ವಲ್ಲ.
ಎರಡು ಮದುವೆ ಆಗಿದೆ, ಎಷ್ಟು ಗೊತ್ತಿಲ್ಲ ನಿಮಗೆ?
ಎರಡು ಮದುವೆ ಆದದ್ದು ಮಾತ್ರ. ಅವರ ಹತ್ರ ನಾನು ಮಾತಾಡ್ಲಿಲ್ಲ, ಮಾತಾಡಿ ಮದುವೆ ಆದದ್ದಲ್ಲ.
ಹಾಗೆ ಆಗ ನಂತರ ಮಾತಾಡಿ.
ಹೌದು.